ನೀವಿಲ್ಲಿ ನೋಡ್ಬೋದು ನೋಡಿ, ನನ್ನ ಹಿಂದೆ ಒಬ್ಬ ನಿಂತಿದ್ದಾನೆ. ಈ ರೆಸ್ಟೋರೆಂಟ್
ಬರ್ಬೇಕು, ಸಖತ್ತಾಗುತ್ತೆ. ಹೋಗ್ತಾ ನೋಡು, ಇಲ್ಲಿ ಹೋಗ್ತಾ ನೋಡು, ಬೀಚ್ ಸೈಡ್ ಹೋಗ್ತಾ ನೋಡು, ನೀರಿದೆ ನೋಡು, ಅದು ನೋಡು, ಇದು ನೋಡು ಅಂತಾನೆ ಆಗುತ್ತೆ. ಬೆಸ್ಟ್ goa. ಯಾರೆಲ್ಲ ನಾವಿವತ್ತು Bhaga beach ಹೋಗ್ತಾ ಇದ್ದೇವೆ. ಸೊ ಯಾವ್ದ್ರಲ್ಲಿ ಹೋಗ್ತಿದೀವಿ ಅಂದ್ರೆ ನಮ್ಮ karnataka ದ ಗೌರ್ಮೆಂಟ್ ಬಸ್ಸಲ್ಲಿ, ವಾಯುವ್ಯ karnataka ಸಾರಿಗೆ ಇದರಲ್ಲಿ ಹೋಗ್ತಾ ಇದ್ದೇವೆ. ಗೋವಾದಲ್ಲಿ ನಮ್ಮ karnataka ಬಸ್ಸಲ್ಲಿ ಹೋಗೋದೇ ಒಂಥರ ಚಂದ.
ನನ್ನ ಹಸ್ಬೆಂಡು ಹಾಗೆ ಕೀರ್ತಿಯವ್ರ ಹಸ್ಬೆಂಡು ಇಬ್ಬರು ಕೂಡ ಊರಿಗೆ ಹೋಗಿದ್ದು. ಸೊ ಹಾಗೆ ನಾವು ಇವತ್ತು ಬೋರ್ ಆಗ್ತಾಯಿತ್ತು ಅಂತ ಬೀಚಿಗೆ ಹೋಗೋಣ ಅಂತ. ಸೊ ಆ ಬಸ್ ಇಳಿದು ಮತ್ತೆ ನಾವು ಮಾಪುಸದಲ್ಲಿ ಇನ್ನೊಂದು ಬಸ್ ಹತ್ಕೊಂಡು ಹೊರಟ್ವಿ. Bhaga beach ಅಂತ ಕೇಳಿದ್ವಿ, ಬಟ್ Bhaga beach ಹೋಗಲ್ಲ ಅಂತೆ, ಆಮೇಲೆ ಇಳಿಬೇಕಾದ್ರೆ ಹೇಳ್ತಾರೆ ನೀವು ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗಿ ಅಂತ. ಸೊ ಇದೊಂದು ಮೋಸ ಮಾಡ್ತಾರೆ, ಫಸ್ಟೇ ಸರಿಯಾಗಿ ಕೇಳ್ಕೊಳ್ಳಿ. Bhaga ಬೀಚ್ಗೂ calagunte ಬೀಚ್ಗೂ ಡಿಫ್ರೆನ್ಸೇ ಇಲ್ಲ, ಸ್ವಲ್ಪ ಸೇಮ್ ಸೇಮ್ ಇರುತ್ತೆ. Bhaga ಬೀಚಲ್ಲಿ ಟೀಟೂಸ್ ಲೇನ್ ತುಂಬಾ ಫೇಮಸ್ಸು. ಸೊ Calangute ನಾವು ಪರವಾಗಿಲ್ಲ ಅಂತ ಆಮೇಲೆ calagunte ಬೀಚ್ಗೆ ಹೋದ್ವಿ. ಗೋವಾಕ್ಕೆ ಬಂದು 1.5 ವರ್ಷ ಆಯಿತು. ಒಂದ್ಸಲ ಮಾಪುಸಕ್ಕೆ ಹೋಗಿದ್ದೆ, ಅದಾದಮೇಲೆ ಏನೋ ಒಂಥರ ಕಂಫರ್ಟ್ ಅನಿಸ್ತು ಬಸ್ಸಲ್ಲಿ ಓಡಾಡೋದು. ಸೊ ಹಾಗೆ ಈಗ ಬಸ್ಸಲ್ಲೇ ಓಡಾಡ್ತಾ ಇದ್ದೀನಿ ಸ್ವಲ್ಪ.
ನಾವೀಗ Bhaga beach calagunte beach ಅಂತ ಗೊತ್ತಿಲ್ಲ, ಬಸ್ಸಲ್ಲಿ ಬಂದು ಇಳಿದ್ವಿ. ಎರಡು ಹತ್ತಿರ ಇದೆ. ಸೊ ಹಾಗೆ ಬಂದ್ವಿ. ಈಗ ನೋಡ್ಬೇಕು ಯಾವ ಬೀಚ್ ಅಂತ ಇದು. ಆಕ್ಚುಲಿ ಇದು calagunte beach ಇರ್ಬೋದು. ಬನ್ನಿ, ನಮ್ಗೆ ಬೀಚ್ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇದೆಯಾ ಗೊತ್ತಿಲ್ಲ. ಇಲ್ಲಿ ಶಾಪಿಂಗ್ ನೋಡುವಾಗ ತುಂಬಾ ಮನ್ಸು ಎಳಿತಾ ಇದೆ ಆ ಕಡೆ. ಎಲ್ಲ ಕಡೆ ಶಾಪಿಂಗ್ ಶಾಪಿಂಗ್ ಶಾಪಿಂಗ್. ಫಾರಿನರ್ಸ್ ಅಂತೂ ಫುಲ್ ಇದ್ದಾರೆ, ತೋರಿಸ್ತೀನಿ ನೋಡಿ.
ಆದರೂ ಫಾರಿನರ್ಸ್ ಸ್ವಲ್ಪ ಕಡಿಮೆನೆ Bhaga ಬೀಚಲ್ಲಿ ಅಥವಾ calagunte ಬೀಚಲ್ಲಿ. ಜಾಸ್ತಿಯಾಗಿ ಸೌತ್ goa, ಅರಂಬೋಲ್ ಬೀಚ್ ಅಲ್ಲೆಲ್ಲ ಜಾಸ್ತಿ ಇರ್ತಾರೆ. ಕಂಡೋಲಿಮಲ್ಲಿ ಕೂಡ ಜಾಸ್ತಿ ಇರ್ತಾರೆ.
Calangute beach ಇದು. ಹೌದು, Calangute. ಅಲ್ಲ ಬೇಡ, ನಾನು ಪೆಟ್ಕೊಡ್ತೇನೆ.
ಬಾ ಬೇಗ, ಮತ್ತೆ ಧೀರೆ ಧೀರೆ क्यों आ रही है? ಮತ್ತೆ तू धीरे धीरे क्यों जा रही थी?
ನನ್ನ ಮಗ ನಾನೆಲ್ಲಿ ಬಟ್ಟೆ ತಗೊಳ್ತೀನಿ, ಬಟ್ಟೆ ಶಾಪಿಗೆ ಹೋಗ್ತೀನಿ ಅಂತ ಧೀರೆ ಧೀರೆ ಚಲ್ ಅಂತೆ. ಗೋವಾದಲ್ಲಿ ಏನಪ್ಪಾ ಅಂದ್ರೆ ಫಾರಿನರ್ಸ್ ನೋಡೋದೇ ಚಂದ. ಅವರನ್ನಂತೂ ನಾವು ಕಣ್ ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತೀವಿ. ನಾವು ರೀಚ್ ಆಗ್ಬೇಕಾ ಒಂದು 5 ಗಂಟೆ ಆಗಿತ್ತು ಅನ್ಸುತ್ತೆ.
ಆಕ್ಚುಲಿ ನಮ್ಗೆ ಬಸ್ನವ್ರು ಮೋಸ ಮಾಡಿದ್ರು. Bhaga beach ಅಂತ ಹೇಳಿ ಬಂದ್ವಿ. Bhaga beach ಹತ್ರ ಅದು ಬಸ್ ಹೋಗ್ತಿರ್ಲಿಲ್ಲ. ಆಮೇಲೆ Calangute ಅಂತ ನಿಲ್ಸಿದ್ರು. ತುಂಬಾ ದೂರ ನಡಿಬೇಕಾಯ್ತು, ಎಷ್ಟು ಕಷ್ಟ ಆಯ್ತು. ಮತ್ತೆ ಫುಲ್ ಕ್ರೌಡ್ ಇದೆ ನೋಡಿ, ಎಷ್ಟು ಜನ ಇದ್ದಾರೆ ಅಂದ್ರೆ.
ನಮ್ಗೆ.
ನೀರಿಗೆ ಹೋಗ್ಲಿಕ್ಕಿಲ್ಲ ಯುವಾನ್, ಯುವಾನ್, ಯುವಾನ್.
Calangute ಬೀಚಲ್ಲಂತೂ ತುಂಬ ಇಂಡಿಯನ್ಸ್ ಇರ್ತಾರೆ, ತುಂಬ ಕ್ರೌಡ್ ಇರ್ತದೆ. ನೋಡಿ ಇಲ್ಲಿ ನೀವು ನೋಡ್ಬೋದು, ಪ್ಯಾರಾಗ್ಲೈಡಿಂಗ್ ಎಲ್ಲ ಇರ್ತದೆ.
You say slow down. I don't like to move too fast. It drowns the
ತುಂಬಾನೇ ಕ್ರೌಡ್ ಇದೆ ಇಲ್ಲಿ. Yuvan ಅವ್ರು ನೀರಲ್ಲಿ ಆಡೋದು ಬೇಡ ಅಂತ ಅನ್ಕೊಂಡಿದ್ದೆ, ನೀರಲ್ಲಿ ಆಟ ಆಡ್ತಿದ್ದಾರೆ. ಫುಲ್ ಚಂಡಿ ಈಗ.
ಆ್ಯಕ್ಚುಲಿ ನಾವು ನೈಟ್ ಟೈಮೇ ಜಾಸ್ತಿ ಬೀಚಿಗೆಲ್ಲ ಹೋಗಿದ್ವಿ ಲಾಸ್ಟೆಲ್ಲ. ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಡೇ ಟೈಮಲ್ಲಿ ಬಂದಿದ್ದು. ಬೀಚ್ ವೈಬ್ಸ್ ಅಂತೂ ಸಖತ್ತಾಗಿದೆ ಮಾತ್ರ ಡೇ ಟೈಮಲ್ಲಿ. ನೈಟ್ ಟೈಮ್ ಯಾರು ಗೊತ್ತಾಗಲ್ಲ ಯಾರಿದ್ದಾರೆ ಯಾರಿಲ್ಲ ಅಂತ.
ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫುಲ್ ಕ್ರೌಡ್ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ.
ಯುವಾನ್ ಅವರು ಫುಲ್ ನೀರಲ್ಲಿ ಆಟ ಆಡಿದ್ದೆ ಆಟ ಆಡಿದ್ದು. ಆಮೇಲೆ ಬೇಡ ಅಂತ ಅಂದ್ಕೊಂಡಿದ್ದೆ, ಫುಲ್ ನೀರಲ್ಲಿ ಒದ್ದೆ ಆಗಿ ಆಟಾಡಿದ್ದೆ ಆಟಾಡಿ. ನೀರಂತೂ ತುಂಬ ಫೋರ್ಸ್ ಆಗಿತ್ತು. ಸೌತ್ ಗೋವಾದಲ್ಲಿರುವ ಬೀಚ್ಗಳು ಸೇಫ್, ಸ್ವಲ್ಪ ಲೆವೆಲ್ ಆಗಿದೆ, ಸ್ವಲ್ಪ ಹೆವಿ ಇದೆ, ನೀರೆಲ್ಲ ಫಾಸ್ಟ್ ಇತ್ತು ತುಂಬ. ಮಕ್ಕಳಿಗಂತೂ ತುಂಬಾ ಖುಷಿ, ತುಂಬಾ ಎಂಜಾಯ್ ಮಾಡಿದ್ರು ನೀರಲ್ಲಿ ಆಟ ಆಡ್ತಾ. ಸನ್ಸೆಟ್ ಆಗ್ತಿದೆ, ನೀವು ನೋಡ್ಬೋದು. ಎಷ್ಟು ಬೋಟ್ಗಳಿದೆ ನೋಡ್ಬೋದು. ಹಾಗೆಯೇ ಎಷ್ಟು ಪ್ಯಾರಾಗ್ಲೈಡಿಂಗ್ ಅಂತ ನೋಡಿ, ಅಲ್ಲಿ ಎಷ್ಟು ಕಾಣಿಸ್ತಾ ಉಂಟು ಪ್ಯಾರಾಶೂಟ್ ಎಲ್ಲ ನೋಡ್ಬೋದು. ಎಲ್ಲ ರೆಸ್ಟೋರೆಂಟ್ಗಳ ಲೈಟ್ಸ್ ಆನ್ ಆಯಿತು, ಪಾರ್ಟಿ ಮೋಡ್ ಶುರು ಆಯಿತು. ಬಟ್ ಇಲ್ಲಿದ್ದು ಮಾತ್ರ ಸಾಂಗಿಗೆ ತಲೆನೋವು ಆಗಬೇಕು. ಎಲ್ಲ ರೆಸ್ಟೋರೆಂಟ್ಗಳಲ್ಲೂ ಸಾಂಗ್ ಹಾಕಿರ್ತಾರೆ, ಕಚಾ ಪಚ ಕಚಾ ಪಚ ಅಂತ ಹೇಳ್ತಾ ಇರುತ್ತೆ. ತುಂಬ ಜನ ಇರಬೇಕು, ಫ್ರೆಂಡ್ಸ್ ಜೊತೆ ಬಂದು ಇಲ್ಲಿ ಡಿನ್ನರ್ ಮಾಡೋದೇ ಒಂಥರ ಸ್ವರ್ಗ ಅಂತ ಹೇಳ್ಬೋದು.
ಸೊ ಇಲ್ಲಿ ಫೋಟೋ ಶೂಟಿಗೆಲ್ಲ ಹಾಕಿದ್ದಾರೆ, ಯಾವ ತರ ಬೇಕಾದ್ರೂ ಫೋಟೋ ತೆಕ್ಕೋಬಹುದು. ಸೊ ಆ ರೆಸ್ಟೋರೆಂಟ್ ಒಳಗೆ ಹೋಗ್ಬೇಕಾದ್ರೆ ನಾವು ಒಂದು ಗೋಬಿ ಮಂಚೂರಿ ತಗೊಂಡ್ರು 500 ರುಪೀಸ್ ಕೊಡಬೇಕು. Goa is costly Guru. Yuvan ಅವರಲ್ಲಿ ನೀರಲ್ಲಿ ಆಡ್ತಿದ್ದಾರೆ. ಸೊ ನಾನೊಂದು ರೌಂಡ್ ಈ ಕಡೆ ಹೋಗುವ ಅಂತ ಬಂದೆ.
ನೋಡಿ, ನಾನು ಹಿಂದೆ ಒಬ್ಬ ನಿಂತಿದ್ದಾನೆ. ಈ ರೆಸ್ಟೋರೆಂಟ್ ಒಳಗೆ ಹೋಗಕ್ಕೆ ಬಿಡಲ್ಲ, ಅಲ್ಲಿ ನಾವೇನಾದ್ರು ತೊಗೊಂಡ್ರೆ ಮಾತ್ರ ಒಳಗೆ ಹೋಗ್ಲಿಕ್ಕೆ ಬಿಡೋದು, ಇಲ್ಲ ಕುತ್ಕೊಳ್ಳೋಕ್ಕೂ ಬಿಡಲ್ಲ.
ಮಕ್ಳು ಆ ಕಡೆ ಇದ್ದಾರೆ, ನಾನು ಈ ಕಡೆ ಬರುವ ಅಂತ ಬಂದೆ. ಸೊ ಒಂದೆರಡು ಫೋಟೋಸ್ ತೆಕ್ಕೊಂಡೆ.
ಇಲ್ಲಿ ಫೋಟೋ ತೆಕ್ಕೊಂಡ್ರೆ ಒಂದು ಫೋಟೋಗೆ 30 ರೂಪಾಯಿ ತಗೊಳ್ತಾರೆ. ಎಷ್ಟು ಬೇಕಾದ್ರೆ ನೀವು ತಕ್ಕೋಬೋದು.
ರಾತ್ರಿ ಆಯ್ತು, ಪೊಲೀಸ್ ಎಲ್ಲ ಅಲ್ಲಿ ನೋಡ್ತಾನೆ ಇರ್ತಾರೆ.
ಏನಾಯ್ತು? ಹಾ, ಒಬ್ಬ ನಾನು ಹೆದರ್ಕೊಂಡ್ಬಿಟ್ಟೆ ಏನಾಯ್ತು ಅಂತ. ನೀವಿಲ್ಲಿ ನೋಡ್ಬೋದು, 7 ಗಂಟೆ ಆದ್ಮೇಲೆ ನೀರಲ್ಲಿ ಆಡ್ಲಿಕ್ಕೆ ಯಾರಿಗೂ ಇಲ್ಲ. ಪೊಲೀಸ್ ನೋಡಿ ಈ ತರ ಗಾಡಿಲಿ ಬಂದು ಎಲ್ಲರನ್ನ ಮೇಲೆ ತರಿಸ್ತಾರೆ ಸೈರನ್ ಹಾಕೊಂಡು. ಇಲ್ಲಾಂದ್ರೆ ಇಷ್ಟು ಜನನ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ. ಸೊ ನೀವೇನಾದ್ರು ಡ್ರೆಸ್ ಚೇಂಜ್ ಮಾಡಬೇಕು ಅಥವಾ ಟಾಯ್ಲೆಟ್ಗೆ ಹೋಗ್ಬೇಕು ಅಂದ್ರೆ ಇಲ್ಲಿ 30 ರೂಪಾಯಿ ಕೊಡಬೇಕು ಒಂದ್ಸತಿ ಹೋಗ್ಲಿಕ್ಕೆ. ಸೊ 8 ಗಂಟೆ ಹಾಗೆ ಲಾಸ್ಟ್ ಬಸ್ ಇದೆ, ಸೊ ಅದಕ್ಕೆ ಹೊರಟ್ವಿ.
ಅಲ್ಲಿ ನೋಡಿ. ಆಯ್ತಮ್ಮ.
ಸೊ 18 ಟೈಪ್ಸ್ ಆಫ್ ವಡಪಾವ್ ಇಲ್ಲಿ ಸಿಕ್ಕಂತೆ. ಜಸ್ಟ್ ಬೇಗ ಮಾಡಿಕೊಡ್ತಾರೆ, ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ನಾವಿಲ್ಲಿ ಬಂದು ತಿನ್ನೋದು ತುಂಬ ಚೆನ್ನಾಗಿರುತ್ತೆ ಆಯ್ತಾ. ನೋಡಿ ಒಳಗಡೆ ಮಾಡ್ತಾ ಇದ್ದಾರೆ. ಬನ್ನು ರೆಡಿ ಇರುತ್ತೆ, ಆದರೆ ಅದ್ರ ಒಳಗಿರುವಂಥದ್ದನ್ನು ಅವಾಗಲೇ ಮಾಡಿಕೊಡ್ತಾರೆ, ಖುಷಿ ಆಗುತ್ತೆ ಅದು ಮಾತ್ರ.
ಬಂದ್ ಚಪ್ಪನ್ ಇರುದ.
ಒಳಗಿದ್ ಮಾತ್ರ ಮಾಡೋದು. ಇಲ್ಲಿ ಫ್ರೆಶ್ ಆಗಿ ಮಾಡಿ ಕೊಡ್ತಾರೆ.
ಸ್ಪೈಸಿ.
ಎಲ್ಲ ಅದೇ ಸೇಮ್ ಅಲ್ಲ, ಇದು ಆಗ್ಬೋದು.
ಗೋವಾದಲ್ಲಿ ಗೊತ್ತಲ್ಲ ಎಲ್ರಿಗೂ ವಡೆಪಾವ, ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನೇ ತಿಂತಾರೆ. ಬನ್ ಇಲ್ಲಿ ಮೇನು ಬೆಳಿಗ್ಗೆದು ಫುಡ್ ಅವ್ರದ್ದು. ಸೊ ಹಾಗಾಗಿ ಇಲ್ಲಿ ತುಂಬ ವೆರೈಟಿ ಸಿಗ್ತದೆ.
ಹೇಗುಂಟು ಶೌರ್ಯ ಬರ್ಗರ್? ಹಾ.
ನಾವು ರಿಟರ್ನ್ ಹೋಗ್ಬೇಕಾದ್ರೆ ಡ್ರೆಸ್ ಎಲ್ಲ ನೋಡಬೇಕು ಅಂತ ಅನ್ಕೊಂಡ್ವಿ, ಬಟ್ ಲೇಟ್ ಆಯಿತು. ಬಸ್ ಮಿಸ್ ಆದ್ರೆ ಆಮೇಲೆ ನಮಗೆ ತುಂಬ ಕಷ್ಟ. ಹಸ್ಬೆಂಡ್ ಅವರು ಇಲ್ಲ ಊರಲ್ಲಿ ಇದ್ದಾರಲ್ಲ. ಇದೊಂದು ಹೇರ್ ಬ್ಯಾಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಥರ ಆಕ್ಸೆಸರೀಸಿಗೆಲ್ಲ ಗೋವಾ ಬೆಸ್ಟ್ ಅಂತ ಹೇಳ್ಬೋದು. ಬೀಚ್ ಸೈಡ್ ಎಲ್ಲ ತಗೊಳ್ಳುವಂಥದ್ದು ತುಂಬ ಚೆನ್ನಾಗಿರುತ್ತೆ.
100 ರುಪೀಸ್.
ನೋಡಿದಲ್ಲ, ಗೋವಾದಲ್ಲಿ ಪೊಲೀಸವರು ತುಂಬಾನೇ ಅಂತ ಹೇಳ್ಬೋದು, ಕರೆಕ್ಟಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದು. ಬೀಚ್ ಸೈಡ್ ಆಗ್ಬೋದು, ಎಲ್ಲಾದರೂ ಆಗ್ಬೋದು, ತುಂಬಾನೇ ಒಂಥರ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಇಲ್ಲಿ. ಕಲ್ಲಗುಂಟೆಯಲ್ಲಿ ಕರೆಕ್ಟಾಗಿ ನಮಗೆ ಲಾಸ್ಟ್ ಬಸ್ ಸಿಕ್ತು. ಅಲ್ಲಿಂದ ನಾವು ಮಾಪುಸಕ್ಕೆ ಬಂದ್ವಿ, ಮಾಪುಸದಿಂದ ಮತ್ತೆ ನಮ್ಮ ಮನೆಗೆ ಬಂದ್ವಿ. ಸೊ ಕರೆಕ್ಟ್ ಆಯಿತು ಅಂತ ಅನ್ಕೋಬೋದು ಟೈಮಿಂಗ್ಸು. ಅದೇ ನೈಟ್ ಬಸ್ ಲಾಸ್ಟ್ ಇರೋದ್ರಿಂದ ಸ್ವಲ್ಪ ರಶ್ ಇತ್ತು ಬಸ್ಸು, ಅದೊಂದು ಭಯ ಆಯಿತು ಗಂಡಸರೆಲ್ಲ ಇರ್ತಾರೆ ಅಂತ. ಮತ್ತೆ ಪರವಾಗಿಲ್ಲ ಅನಿಸ್ತು. ಸೊ ಗೋವಾ ಬೀಚ್ಗೆ ಹೋಗ್ಬೇಕಾದ್ರೆ ಫ್ರೆಂಡ್ಸು, ನೀವು ಯಾವಾಗಲೂ ಗೋವಾ ಟ್ರಿಪ್ ಮಾಡ್ಬೇಕಾದ್ರೆ ಫ್ರೆಂಡ್ಸ್ ಜೊತೆ ಮನೆ ಮಸ್ತ್ ಆಗ್ತದೆ. ತುಂಬ ಜನ ಇರಬೇಕು, ಪಾರ್ಟಿ ಥರ ಮೂಡಲ್ಲಿ ಬರಬೇಕು, ಸಖತ್ತಿರುತ್ತೆ. ಮತ್ತು ಡ್ರಿಂಕ್ಸ್ ಮಾಡೋರ್ಗಂತೂ ಬೆಸ್ಟ್, ಬಟ್ ನಾನು ಡ್ರಿಂಕ್ಸ್ ಮಾಡೋದಿಲ್ಲ, ಹಾಗಾಗಿ ಸ್ವಲ್ಪ ಬೋರು ಗೋವಾ. ಮತ್ತು ಫ್ಯಾಮಿಲಿ ಒಟ್ಟಿಗೆ ಬರೋದ್ರೆ ಅಷ್ಟೊಂದು ಗೋವಾ ಇದಾಗಲ್ಲ ಅನಿಸುತ್ತೆ. ಬಟ್
ಹನಿಮೂನಿಗೆ ಬರ್ಬೋದು, ಚೆನ್ನಾಗಾಗುತ್ತೆ. ಬಟ್ ಫ್ಯಾಮಿಲಿ ಜೊತೆ ಅಷ್ಟೊಂದು ಒಳ್ಳೆ ಆಗೋದಿಲ್ಲ. ಫ್ಯಾಮಿಲಿ ಜೊತೆ ಗೋವಾ ನೋಡೋಕ್ಕಂತ ಬರಬೇಕು ಅಷ್ಟೇ, ಗೋವಾನ ಎಂಜಾಯ್ ಮಾಡಲಿಕ್ಕೆ ಅಷ್ಟೊಂದು ಆಗಲ್ಲ. ಫ್ರೆಂಡ್ಸ್ ಜೊತೆ ಬಂದರೆ ತುಂಬಾ ಒಂಥರ ಎಂಜಾಯ್ ಮಾಡ್ಬೋದು. ಅದು ಬ್ಯಾಚುಲರ್ಸ್ ಆಗಿ ಇರಬೇಕು, ಅವಾಗ ಬರಬೇಕು, ಸಖತ್ತಾಗುತ್ತೆ. ಮದುವೆ ಆದಮೇಲೆ ಗೊತ್ತಲ್ಲ, ಮಕ್ಕಳು ಹಾಗೆಲ್ಲ ಇರುವಾಗ ಸ್ವಲ್ಪ ಮಕ್ಕಳು ನೋಡ್ಕೊಳ್ಳೋದೆಲ್ಲ ಆಗುತ್ತೆ. ಅಲ್ಲಿ ಹೋಗ್ತಾರೆ ನೋಡು, ಇಲ್ಲಿ ಹೋಗ್ತಾರೆ ನೋಡು, ಬೀಚ್ ಸೈಡ್ ಹೋಗ್ತಾರೆ ನೋಡು, ನೀರಿದೆ ನೋಡು, ಅದು ನೋಡು, ಇದು ನೋಡು ಅಂತಲೇ ಆಗುತ್ತೆ. ಸೊ ಬ್ಯಾಚುಲರ್ಸ್ಗೆ ಬೆಸ್ಟ್ ಗೋವಾ. ಯಾರೆಲ್ಲ ಬ್ಯಾಚುಲರ್ಸ್ ಇರ್ತೀರಿ ಅಥವಾ ಮದುವೆ ಆದ ಸ್ಟಾರ್ಟಿಂಗಲ್ಲಿ ಇರ್ತೀರಿ, ಗೋವಾ ಟ್ರಿಪ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಈ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.